ನಮಸ್ತೆ. ಇಲ್ಲಿ ನೆಕ್ಸ್ಟ್ ಕ್ವಶನ್ ಸಪ್ನಾ ಬೌಲರ್ ಅಂತ ಅವರೊಂದು ಕೊಳ್ಳಿ ಕಳಿಸಿದ್ದಾರೆ. ಮೋಸ್ಟ್ ಅವರು ಕ್ಲಾಸಿಗೆಲ್ಲ ಬರಲಿಲ್ಲ ಕಾಣಬೇಕು, ಕ್ಲಾಸಲ್ಲೆಲ್ಲ ಹೇಳಿದ್ದೇನೆ ಇದನ್ನು. Please make short videos on wearing black colour, good or bad ಅಂತ. ನೋಡಿ, ಗುಡ್ ಬ್ಯಾಡ್ ಅಂತ ಯಾವುದು ಕೂಡ ಇಲ್ಲ ಭೂಮಿಯಲ್ಲಿ, ಎಲ್ಲ ನಮ್ಮ ಕಲ್ಪನೆ, ನಮಗೆ ಏನು ಬೇಕೋ ಅದು ಪ್ರಶ್ನೆ. ಈಗ ಸಕ್ಕರೆ ಶುಗರ್ ಇದ್ದವನಿಗೆ ಬ್ಯಾಡ್, ಹೌದಲ್ವಾ? ಉಪ್ಪು ಬಿ ಪಿ ಇದ್ದವನಿಗೆ ಬ್ಯಾಡ್. ಸೊ ಯಾರಿಗೆ ಪ್ರಾಬ್ಲಮ್ ಇದೆ ಅವರಿಗೆ ಅದು ಬಿಡಿ. ಶೀತ ಆಗುವವನಿಗೆ ನೀ ಮಳೆಗಾಲ ಬ್ಯಾಡ್. ಆದ್ದರಿಂದ ಗುಡ್ಡು ಬ್ಯಾಡ್ ಪ್ರಶ್ನೆ ಅಲ್ಲ, ಏನು ಮಾಡಬೇಕು ಏನು ಮಾಡಬೇಕಂತಿದ್ದೀರಿ ಅದು ಪ್ರಶ್ನೆ, ಅರ್ಥ ಆಯ್ತಲ್ವಾ? ಸೊ ಏನಂತೇಳಿದರೆ ಇದರಲ್ಲಿ ಇರುವಂಥದ್ದು ಯಾವುದೇ ವಸ್ತುವಿಗೆ ಬಣ್ಣ ಇಲ್ಲ, ಬಣ್ಣ ಇರುವುದು ಬೆಳಕಿಗೆ. ಅದಕ್ಕೆ ಸೂರ್ಯನಿಗೆ ಏಳು ಕುದುರೆಗಳನ್ನು ತೋರಿಸುವುದು. ಯಾಕೆಂತೇಳಿದ್ರೆ ಬೆಳಕಿನ ಮೂಲ ಸೂರ್ಯ ಅಲ್ವಾ, ಅವನಿಗೆ ಏಳು ಕುದುರೆ ಅಂತೇಳಿದರೆ ಈ ಬೆಳಕಿಗೆ ಏಳು ಬಣ್ಣ ಇದೆ. ಸೊ ಏನಂತ ಹೇಳಿದರೆ ನೀವು ಯಾವುದನ್ನು ಅದರ ಬಣ್ಣ ಅಂತ ಹೇಳ್ತೀರ, ಆ್ಯಕ್ಚುಲಿ ಅದು ಆ ವಸ್ತುವಿನ ಬಣ್ಣ ಅಲ್ಲ. ಈಗ ಒಂದು ಬಿಳಿ ಕೆಂಪು ಬಣ್ಣದ ಗುಲಾಬಿ ಅಂತ ಹೇಳಿದರೆ ಅದು ಅದರ ಬಣ್ಣ ಕೆಂಪು ಅಲ್ಲ, ಅದು ಎಲ್ಲ ಆರು ಬಣ್ಣಗಳನ್ನು ಎಳ್ಕೊಂಡು ಒಂದು ಕೆಂಪನ್ನು ಹೊರಗೆ ಆಗ್ತದೆ ಬೇಡ ಅಂತ. ಯಾವುದನ್ನು ಅದು ಬೇಡ ಅಂತ ಹೊರಗೆ ಆಗ್ತದೆ ಅದನ್ನು ನೀವು ಅದರ ಬಣ್ಣ ಅಂತ ತಿಳ್ಕೊಳ್ತೀರಿ. ಅದೇ ರೀತಿ ಒಂದು ಗ್ರೀನ್ ಇದ್ದರೆ ಅದು ಹಸಿರನ್ನು ಹೊರಗೆ ಆಗ್ತದೆ. ಸೊ ಇದು ಒಂದು ಇದಕ್ಕೆ ವರ್ಣ ಚಿಕಿತ್ಸೆ ಅಂತೆಲ್ಲ ಹೇಳುವುದು. ಏನು ಸೂರ್ಯನಿಗೆ ಅರ್ಘ್ಯ ಎಲ್ಲ ಕೊಡುವಾಗ ಕೂಡ ಇದೇ ಯೂಸ್ ಆಗುವುದು ವರ್ಣ ಚಿಕಿತ್ಸೆ ಅಂದರೆ ಹೇಳಿದರೆ, ತಲೆಯಿಂದ ಮೇಲೆ ಎತ್ತಿ ಹೀಗೆ ನೀರು ಬಿಡುವಾಗ ಆ ನೀರಲ್ಲಿ ಸೂರ್ಯನನ್ನು ನೋಡಬೇಕಂತ. ಆಗ ಆ ನೀರಲ್ಲಿ ಆ ಸೂರ್ಯನ ಬೆಳಕು ಸ್ಪ್ಲಿಟ್ ಆಗಿ ನಿಮ್ಮ ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡ್ತದೆ. ಸೊ ಈ ಬಿಳಿ ಮತ್ತು ಕಪ್ಪಿಗೆ ಏನು ವ್ಯತ್ಯಾಸ ಅಂತ ಹೇಳಿದರೆ, ಬಿಳಿ ಎನ್ನುವುದು ಎಲ್ಲ ಬಣ್ಣವನ್ನು ಹೊರಗೆ ಆಗ್ತದೆ, ಅದಕ್ಕೆ ಅದರ ಬಣ್ಣ ಬಿಳಿ ಅನ್ನೋದು ನಮಗೆ ಎಲ್ಲ ಬಣ್ಣವನ್ನು ಅದು ಬಿಸಾಡ್ತದೆ, ಯಾವುದನ್ನು ತಗೊಳ್ಳೋದಿಲ್ಲ. ಅದಕ್ಕೆ ಬ್ರಹ್ಮಚಾರಿಗಳಿಗೆ ಅಥವಾ ಸತ್ತಲ್ಲಿಗೆ ಹೋಗುವಾಗ ಅಂಥ ಜಾಗಕ್ಕೆ ಹೋಗುವಾಗ ಎಲ್ಲ ನಾರ್ಮಲ್ ಆಗಿ ಕೊಡೋದು ಬಿಳಿ ಬಟ್ಟೆ ಯಾಕೆ ಅಂತ ಹೇಳಿದರೆ ಅದು ಯಾವುದನ್ನು ತಗೊಳ್ಳೋದಿಲ್ಲ ಅಂತ. ಬಟ್ ಕಪ್ಪಿದ್ದು ಏನಂತ ಹೇಳಿದರೆ ಅದು ಎಲ್ಲವನ್ನು ತಗೊಳ್ತದೆ, ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ತಗೊಳ್ತದೆ ಅದು. ಅದಕ್ಕೆ ಕಪ್ಪು ಹಾಕಬಾರ್ದು ಅಂತ ಜನರಲ್ಲಿ ಮಾಡಿದ್ದು, ಪ್ರಿಸ್ಕ್ರೈಬ್ ಜನರಲ್ಲಿ ಹೇಳುವುದು, ಅರ್ಥ ಆಯ್ತಲ್ವ? ಬಟ್ ವಿಶೇಷವಾಗಿ ನೀವು ಶಬರಿಮಲೆಗೆ ಹೋಗುವಾಗ ಅಥವಾ ವಿಶೇಷ ತಂತ್ರದ ಸಾಧನೆ ಎಲ್ಲ ಮಾಡುವಾಗ ಕಪ್ಪೇ ಹಾಕಬೇಕು. ಯಾಕೆ ಅಂತ ಹೇಳಿದರೆ ಆ ಎಲ್ಲಿ ವೈಬ್ರೇಷನ್ ಒಳ್ಳೇದಿರ್ತದೋ ಅಲ್ಲಿ ನೀವು ಕಪ್ಪು ಹಾಕಿ ಹೋದರೆ ನಿಮಗೆ ಆ ಒಳ್ಳೆಯದನ್ನು ಕ್ಯಾಚ್ ಮಾಡ್ತದೆ ಅದು. ಸೊ ಕಪ್ಪಿದ್ದ ಬಟ್ಟೆ ಹಾಕಲಿಕ್ಕೆ ಒಂದು ಸರ್ಟೇನ್ ಒಂದು ಎನರ್ಜಿ ಲೆವೆಲ್ ಇರಬೇಕು ನಿಮಗೆ, ಇಲ್ಲದಿದ್ದರೆ ಹಾಕಬೇಡಿ ಅಂತ ಜನರಲ್ ಆಗಿ ಹೇಳುವುದು.
ಬಟ್ ಒಳ್ಳೆಯದಲ್ಲ, ಹಾಕ್ಬಾರ್ದು. ಯಾಕೆ ಅಂತ ಹೇಳಿದರೆ ನಾನು ತುಂಬ ಅಬ್ಸರ್ವ್ ಮಾಡಿದ್ದೇನೆ, ಯಾರಿಗೆ ನೆಗೆಟಿವಿಟಿ ಅದೆಲ್ಲ ಇರ್ತದೆ ಅವರಿಗೆ ಕಪ್ಪು ಬಣ್ಣ ಇಷ್ಟ ಆಗ್ತದೆ ತುಂಬ. ಈಗ ನಾನು ಕಪ್ಪು ಬಣ್ಣ ಹಾಕಿದ್ದೆ ನನಗಿದೆ ಅಂತ ತಿಳ್ಕೊಳ್ಬೇಕು, ಬಟ್ ಒಂದು ಲೆವೆಲ್ ಹೋದ ನಂತರ ಕಪ್ಪು ಬಣ್ಣವನ್ನು ನಾವು ನಮಗೆ ಬೇಕಾದಾಗೆ ಯೂಸ್ ಮಾಡ್ಬೋದು. ಅರ್ಥ ಆಯ್ತಲ್ವಾ? ಆದ್ದರಿಂದ ಗುಡ್ ಬ್ಯಾಡ್ ಅಂತೇನಿಲ್ಲ, ಒಳ್ಳೆಯದೇ ಹಾಕ್ಬೋದು. ಬಟ್ ಒಂದು ಅಂಥ ಜಾಗಗಳಿಗೆಲ್ಲ ಹೋಗುವಾಗ, ಸ್ಮಶಾನಕ್ಕೆ, ಆಸ್ಪತ್ರೆಗೆ, ಸತ್ತಲ್ಲಿಗೆ, ಇಂಥ ಜಾಗಕ್ಕೆಲ್ಲ ಹೋಗುವಾಗ ಆದಷ್ಟು ಅವಾಯ್ಡ್ ಮಾಡಬೇಕು ಅದನ್ನು.